ಹಲೋ ಎಲ್ಲರಿಗೂ, ಇವತ್ತಿನ ರೆಸಿಪಿಯಲ್ಲಿ ನಾನು Mangalore special prawns ghee roast ತಂದಿದ್ದೇನೆ. ತುಂಬ ಟೇಸ್ಟಿಯಾಗಿತ್ತು. ರೆಸ್ಟೋರೆಂಟಲ್ಲಿ ಹೇಗೆ ಸಿಗುತ್ತೆ ನೋಡಿ, ಆ ಥರ ತುಂಬ ರುಚಿಯಾಗಿತ್ತು. ಬನ್ನಿ ನೋಡೋಣ ಈ ಪ್ರಾನ್ಸ್ ಗೀ ರೋಸ್ಟ್ ಹೇಗೆ ಮಾಡೋದು ಅಂತ. ನಾನಿಲ್ಲಿ 400 ಗ್ರಾಮ್ಸ್ ದೊಡ್ಡ ಪ್ರಾನ್ಸನ್ನು ತಗೊಂಡಿದ್ದೇನೆ. ಅದಕ್ಕೆ ಲಿಂಬೆ ರಸ 1 ಟೀ ಸ್ಪೂನ್ ಮತ್ತು ಉಪ್ಪು ಮತ್ತು ಅರಿಶಿನ ಹುಡಿ ಅರ್ಧ ಟೀ ಸ್ಪೂನ್ ಹಾಕ್ತಿದ್ದೇನೆ. ಮತ್ತು ಇದನ್ನು ಮ್ಯಾರಿನೇಟ್ ಮಾಡಬೇಕು. ಇಲ್ಲಿ ಸ್ವಲ್ಪ ತುಪ್ಪ ಹಾಕಿ ಬಿಸಿ ಮಾಡಿ ನೀವು ಈ ಪ್ರಾನ್ಸನ್ನು ಸ್ವಲ್ಪ ಬೇಯಿಸಬೇಕು. ಜಾಸ್ತಿ ಬೇಯಿಸ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಮಸಾಲ ಜೊತೆ ನೆಕ್ಸ್ಟ್ ಬೇಯಲಿಕ್ಕಿದೆ. ಸೊ ಸ್ವಲ್ಪ ನೀವು ಬೇಯಿಸಿ ಇದನ್ನು ಸೈಡಲ್ಲಿ ಇಟ್ಕೊಳ್ಬೇಕು. ಓಕೆ, ಬರೀ 5 ನಿಮಿಷ ನಾನು ಮಾಡಿದ್ದೆ. ಆಮೇಲೆ ಇಲ್ಲಿ ಬ್ಯಾಡಗಿ ಮೆಣಸು ನಾನು 10 ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಇದರ ಬೀಜ ತೆಗಿಬೇಕು. ಸ್ವಲ್ಪ ಖಾರ ಇದೆಯಾ ನೋಡಿ, ನಿಮ್ಮ ಆಚೆ ಹೇಗೆ ಮೆಣಸು ಖಾರ ಇರ್ತಾ ಹೇಗೆ ಅಂತ. ನನಗೆ 10 ಮೆಣಸು ಹಾಕಿದರೆ ಅದು ಪರ್ಫೆಕ್ಟ್ ಆಗಿದೆ, ಖಾರ ಎಷ್ಟು ಬೇಕೋ ಅಷ್ಟಿದೆ. ಆಮೇಲೆ ಇದನ್ನು ಬಿಸಿ ನೀರಲ್ಲಿ ನಾವು ಬ್ಲಾಂಚ್ ಮಾಡಬೇಕಂದ್ರೆ ಬಿಸಿ ನೀರಲ್ಲಿ ಹಾಕಿ 5 ನಿಮಿಷ ಬಿಟ್ಟು ಆಮೇಲೆ 3-4 ಗೋಡಂಬಿ ಕೂಡ ಬಿಸಿ ನೀರಲ್ಲಿ ಹಾಕಿದ್ದೇನೆ. ಈಗ ನಾವು ಮಸಾಲ ರೆಡಿ ಮಾಡಲು ಕೊತ್ತಂಬರಿ ಬೀಜ 2 ಟೇಬಲ್, ಜೀರಿಗೆ 1 ಟೀ ಸ್ಪೂನು, 1 ಟೀ ಸ್ಪೂನ್ ಕರಿಮೆಣಸು, 1 ಟೀ ಸ್ಪೂನು ಮೆಂತೆ,
ಸಾಸಿವೆ 1 ಟೀ ಸ್ಪೂನ್ ಮತ್ತು ಗಸಗಸೆ 1 ಟೀ ಸ್ಪೂನ್ ಹಾಕಿ. ಸೊ ಇದನ್ನು ಎಣ್ಣೆ ಹಾಕಿ ಚೆನ್ನಾಗಿ ನಾನು ಹುರಿತಿದ್ದೇನೆ. ಚೆನ್ನಾಗಿ ಘಮ ಘಮ ಸ್ಮೆಲ್ ಬರುವಾಗ ಗ್ಯಾಸ್ ಆಫ್ ಮಾಡೋಣ. ಈಗ ಒಂದು ಮಿಕ್ಸರಲ್ಲಿ ಮೆಣಸು ನಾವು ಇಟ್ಟಿದ್ವಲ್ಲ, ಮೆಣಸು, ಗೋಡಂಬಿ ಮತ್ತು 8 ರಿಂದ 8 ಬೆಳ್ಳುಳ್ಳಿ ಹಾಕ್ಬೋದು. ಮತ್ತು ಈಗ ಮತ್ತು ಮುಂಚೆ ಹುರಿದ ಮಸಾಲ ಕೂಡ ಹಾಕಿ 2 ಟೇಬಲ್ ಸ್ಪೂನ್ ಹುಳಿ ಹಾಕಿ. ಆಮೇಲೆ ನಾನಿಲ್ಲಿ ಬೆಲ್ಲದ ಹುಡಿ 1 ಟೇಬಲ್ ಸ್ಪೂನ್ ಹಾಕಿದ್ದೇನೆ. ಆಮೇಲೆ ಉಪ್ಪು ಹಾಕಿದ್ದೇನೆ. ಈಗ ನಾವೇನು ಮಾಡೋಣ, ಅದನ್ನು ಚೆನ್ನಾಗಿ ರುಬ್ಬಿಟ್ಕೊಳ್ಬೇಕು. ಆಮೇಲೆ ಇಲ್ಲಿ ಒಂದು ಬಾಣಲೆಯಲ್ಲಿ 3 ಟೇಬಲ್ ಸ್ಪೂನು ತುಪ್ಪ ಹಾಕಿ ಈ ಪೇಸ್ಟನ್ನು ನಾವು ಹಾಕಬೇಕು. ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸಬೇಕು. ಈಗ ಎಷ್ಟು ಬೇಯಿಸಬೇಕು ಅಂದರೆ ನೀವು ತುಂಬ ಪೇಷನ್ಸ್ ಬೇಕು ಇದಕ್ಕೆ. ಕಂಟಿನ್ಯೂಸ್ ಆಗಿ ಹೀಗೆ ತಿರುಗಿಸ್ತಿರುವಾಗ ನೋಡಿ ದಪ್ಪ ಆಗ್ತಾ ಬಂದಿದೆ. ಈಗ ನನಗೆ ಇನ್ನೊಂದು ಟೇಬಲ್ ಸ್ಪೂನ್ ನಾನು ತುಪ್ಪ ಹಾಕ್ತಿದ್ದೇನೆ. ಇದು ಗೀ ರೋಸ್ಟ್ ಅಂದರೆ ಹಾಗೆ ಅಲ್ಲ, ತುಪ್ಪದ ಫ್ಲೇವರ್ ಬರಬೇಕು, ಆಮೇಲೆ ತುಂಬ ಗೀಯಲ್ಲೇ ರೋಸ್ಟ್ ಆಗಬೇಕು. ಈಗ ನಾವು ಹೈಯಲ್ಲಿ ಇಟ್ಟರೆ ಇದೆಲ್ಲ ಕರಂಚಿ ಹೋಗುತ್ತೆ. ಸೊ ಅದನ್ನು ಮಾಡಬೇಡಿ, ಸ್ಲೋ ಮೀಡಿಯಮ್ ಫ್ಲೇಮಲ್ಲೇ ಇಷ್ಟು ಕಲರ್ ಚೇಂಜ್ ನೋಡಿ, ಈ ಥರ ಕಲರ್ ಡಾರ್ಕ್ ಕಲರ್ ಬರ್ತದೆ. ಆಮೇಲೆ
ನೀವು ನೋಡ್ಬೋದು ತುಪ್ಪ ಎಲ್ಲ ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ, ಆಮೇಲೆ ದಪ್ಪ ಆಗಿದೆ.
ಓಕೆ, ಸೊ ಇದಕ್ಕೆ ಕ್ರಂಬ್ಲಿ ಟೆಕ್ಸ್ಚರ್ ಅಂತ ಹೇಳ್ತೇವೆ. ಈಗ ನೀವು ಬೇಯಿಸಿದ ಪ್ರಾನ್ಸನ್ನು ಈ ಸ್ಟೆಪ್ಪಲ್ಲಿ ಹಾಕಬೇಕು.
ಪ್ರಾನ್ಸ್ ಫ್ರೈ ಮಾಡುವಾಗ ಸ್ವಲ್ಪ ನೀರು ಬಿಟ್ಟಿತ್ತು, ಸೊ ಅದಕ್ಕೆ ನಾನು ಬೇರೆ ನೀರು ಹಾಕಲಿಲ್ಲ. ಇಲ್ಲಾಂದರೆ ನೀವು ಸ್ವಲ್ಪ ಬಿಸಿ ನೀರು ಹಾಕಬೇಕಾಗುತ್ತೆ.
ಓಕೆ, ಆಮೇಲೆ 8ರಿಂದ 10 ಕರಿ ಲೀವ್ಸ್ ಹಾಕಬೇಕು. ಆಮೇಲೆ ಚೆನ್ನಾಗಿ ಇದನ್ನು ಒಂದು ಮಿಕ್ಸ್ ಕೊಡಿ. ಆಮೇಲೆ ಈಗ 1 ಟೀ ಸ್ಪೂನ್ ನಾನು ಲಿಂಬೆ ರಸ ಹಾಕ್ತಿದ್ದೇನೆ. ಮಾಡಿ ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಅರ್ಧ ಟೀ ಸ್ಪೂನು ಕೊತ್ತಂಬರಿ ಹುಡಿ ಹಾಕಬೇಕು.
ನೋಡಿ, ಇದು ನಿಮ್ಮ ಮೆಣಸು ಮತ್ತು ಉಪ್ಪು ಹುಳಿ ಎಲ್ಲ ಬ್ಯಾಲೆನ್ಸ್ ಆಗಿರಬೇಕು. ಮತ್ತು ಬೆಲ್ಲ ಹುಡಿ ಕೂಡ ಹಾಕಿದರೆ ಸ್ವಲ್ಪ ಸ್ವೀಟ್ ಟೇಸ್ಟ್ ಇರುತ್ತೆ. ಸೊ ಇದು ಬ್ಯಾಲೆನ್ಸ್ ಆದರೆ ಮಾತ್ರ ಪರ್ಫೆಕ್ಟಾಗಿ ಆಗುತ್ತೆ. ಯಾಕಂದರೆ ಇದರಲ್ಲಿ ಆನಿಯನ್ ಟೊಮೆಟೊ ಏನು ಹಾಕೋದಿಲ್ಲ, ಜಸ್ಟ್ ಬರೀ ಈ ಮಸಾಲದೇ ಟೇಸ್ಟ್. ಸೊ ಯಾವುದು ಹೆಚ್ಚು ಕಡಿಮೆ ಆಗಬಾರ್ದು. ನೀವು ಒಮ್ಮೆ ಟ್ರೈ ಮಾಡಿ ಹೇಳಿ ನಮಗೆ ಹೇಗಾಗಿದೆ ಅಂತ. ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಲು ಮರಿಬೇಡಿ.